ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಇಂದು ರಾಜ್ಯ ಸಮಿತಿಯ ಸಭೆಯನ್ನು ಕರೆಯಲಾಗಿದ್ದು, ರಾಜ್ಯದ 30 ಜಿಲ್ಲೆಗಳಿಂದ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸಭೆಯನ್ನು ನಡೆಸಿದ ಮುಖ್ಯ ಉದ್ದೇಶ ಏನು ಅಂತಂದರೆ, ಈಗಾಗಲೇ ಮೂರು ಕೃಷಿ ಕಾಯ್ದೆಗಳನ್ನು ಸರ್ಕಾರ ವಾಪಸ್ ಪಡೆದ ಇದರ ಬಗ್ಗೆ ಕೂಡ ಚರ್ಚೆ ಮಾಡಲಾಗಿದೆ. ಇನ್ನಿತರ ಈಗಾಗಲೇ KEBಯ ಸಚಿವರು ನಮ್ಗೆ TCಗೆ 2 ಲಕ್ಷ ರೂಪಾಯಿ ಕಟ್ಟಿರಿ, 18,000 ರೂಪಾಯಿ ಪ್ರತಿ ಫೂಟಿಗೆ ಕಟ್ಟಿರಿ ಅಂತೇಳಿ ಇದು ಮಾಡಿದ್ದಾರೆ. ಆ ಮೊದಲಿದ್ದಂಥ ಸರ್ಕಾರ ಏನು UNIP ಸ್ಕೀಮನ್ನು ರದ್ದು ಮಾಡಿದ್ದಾರೆ ಈ ಸರ್ಕಾರ ಬಂದು. ಮತ್ತು ಸಿದ್ದರಾಮಯ್ಯನವರ ಸರ್ಕಾರ ಬಂದು 2 ವರ್ಷ ಗತಿಸಿದ್ರು ಕೂಡ ಒಂದೂ ಕಾರ್ಯಗಳು ಸರಿಯಾದ ರೀತಿಯಿಂದ ನಡೀತಾ ಇಲ್ಲ. ಹಾಗೆ ಸರ್ಕಾರಕ್ಕೆ ನಾವು ಮುಖ್ಯವಾಗಿ ಏನು ಒತ್ತಡ ಮಾಡ್ತಾ ಇದ್ದೀವಿ ಅಂತಂದರೆ, ಈ ದೇಶದ ಪ್ರಧಾನಮಂತ್ರಿಗಳು ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆದ್ರು. ಈ ಸರ್ಕಾರ ಬಂದು 2 ವರ್ಷ ಆದರೂ ಕೂಡ ನಮ್ಮನ್ನು ಕತ್ತಲಲ್ಲಿಟ್ಟು ಅಧಿಕಾರವನ್ನು ಚಲಾಯಿಸ್ತಾ ಇರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾಧ್ಯಮದ ಮುಖಾಂತರ ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ. APMCಗಳಲ್ಲಿ ಸಂಪೂರ್ಣ ರಾಜ್ಯದಲ್ಲಿ ಹಾಳಾಗಿ ಹೋಗಿದ್ದಾವೆ. ಬೆಳೆ ಮಾರಾಟಕ್ಕೆ ಹೋದರೆ, ಉದಾಹರಣೆಗೆ ಹೇಳ್ಬೇಕಂದ್ರೆ ಗದಗ ಜಿಲ್ಲೆ ಒಂದರಲ್ಲಿಯೇ ಕೂಡ 7.5 ಕೋಟಿ ರೂಪಾಯಿಯನ್ನು ಆಂಧ್ರದ ಮೂಲದ ಒಬ್ಬ ವ್ಯಾಪಾರಿ ದುಡ್ಡು ಹಾಕ್ಕೊಂಡು ಹೋದ. ಇಂಥವೆಲ್ಲ ಸಾಕಷ್ಟು ಅನ್ಯಾಯಗಳು ರಾಜ್ಯ ತುಂಬ ನಡೆದರೂ ಕೂಡ ಮುಖ್ಯಮಂತ್ರಿಗಳು ಕಣ್ಣು ಮುಚ್ಚಿಕೊಂಡು ಕುಂತಿದ್ದಾರೆ. ತಕ್ಷಣವೇ ಎಚ್ಚೆತ್ತು APMC ಕಾಯ್ದೆಗಳನ್ನು ವಾಪಸ್ ತಗೊಂಡು ಮೊದಲು ಯಾವ ರೀತಿ ಇತ್ತು ಅದೇ ರೀತಿ APMCಗಳನ್ನು ಮರುಪ್ರಾರಂಭ ಮಾಡಬೇಕು. ಹಾಗೆ KEBಯಲ್ಲಿ ಏನು ಉಚಿತ ವಿದ್ಯುತ್ತನ್ನು ಮತ್ತು ಈಗ ತರ್ತಕ್ಕಂಥ ಮೀಟ್ರನ್ನು, ಈಗ ಮೊಬೈಲ್ ಟೈಪ್ ರೀಚಾರ್ಜ್ ಮಾಡಿರ್ತಕ್ಕಂಥ ಮೀಟರ್ಗಳನ್ನು ಬೆಂಗಳೂರಿನಲ್ಲಿ ಈಗಾಗಲೇ ಅಳವಡಿಸ್ತಾ ಇದ್ದಾರೆ. ಇದು ಏನಾದರೂ ಗ್ರಾಮಕ್ಕೆ ಬಂತಂತಂದ್ರೆ ನಾವು ಬದುಕೋದು ಕೂಡ ಸಾಧ್ಯ ಇಲ್ಲಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಮತ್ತು ಕತ್ತಲಲ್ಲಿಯೇ ನಮ್ಮ ಜೀವನ ವಾಸವನ್ನು ಮಾಡಬೇಕಾಗ್ತದೆ. ತಕ್ಷಣವೇ ಮುಖ್ಯಮಂತ್ರಿಗಳು ಈ ಒಂದು ಸ್ಮಾರ್ಟ್ ಮೀಟ್ರನ್ನು ಅಳವಡಿಸ್ತಕ್ಕಂಥ ಕಾರ್ಯವನ್ನು ತಕ್ಷಣ ನಿಲ್ಲಿಸಬೇಕು ಮತ್ತು ಮೊದಲನೇ ಯಾವ ರೀತಿ ಮೀಟ್ರ್ಗಳು ಅಳವಡಿಸ್ತಿದ್ರು ಅದೇ ರೀತಿ ಮೀಟ್ರನ್ನ ಅಳವಡಿಸದೇ ಇದ್ದರೆ ನಾವು ಈ ಸಭೆಯಲ್ಲಿ ದಿನಾಂಕ 15/5/2025ರಂದು ರಾಜ್ಯವ್ಯಾಪ್ತಿ ಹೋರಾಟವನ್ನು ತಗೊಳ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಹೋರಾಟಕ್ಕೆ ಇವರು ಏನಾದರೂ ಮಣಿದೇ ಇದ್ದರೆ, ರಾಜ್ಯದ ಮುಖ್ಯಮಂತ್ರಿಗಳು ಯಾವುದೇ ಜಿಲ್ಲೆಯಲ್ಲಿ ಬಂದರೆ ನಾವು ಕಪ್ಪು ಬಟ್ಟೆಯನ್ನು ಪ್ರದರ್ಶನ ಮಾಡೋದಕ್ಕೂ ಕೂಡ ಹಿಂಜರಿಯುವುದಿಲ್ಲ ಅಂತೇಳಿ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ.
ಸರ್, ಇದು ಬೃಹತ್ ಮಟ್ಟದಲ್ಲಿ ಸಭೆ ಕರೆದಿದ್ದೀರಾ. ಒಂದು ಹೋರಾಟ ಪ್ರತಿಭಟನೆ ಭಾಳ ಎಫರ್ಟ್ ಹಾಕಿ ಭಾಳ ಶ್ರಮ ಎಲ್ಲ ತಾವು ಹಿರಿಯ ಮುಖಂಡರು ಏನು ಮಾಡ್ತಾ ಭಾಳ ಎಫರ್ಟ್ಸ್ ಹಾಕಿದ್ದೀರಾ. ಇದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಮಂತ್ರಿಗಳು, ಸಚಿವರು ಯಾರಾದರೂ ಈ ಒಂದು ಸಭೆಗೆ ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ತಮಗೇನಾದರೂ ಭರವಸೆ ಕೊಟ್ಟು ಏನಾದರೂ ಹೋಗಿದ್ದಾರಾ ಸರ್?
ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಒಂದು ದಿನನೂ ಕೂಡ ರೈತರ ಸಭೆಯನ್ನು ಕರೆದಿಲ್ಲ. ಮತ್ತು ನಾವು ರಾಜ್ಯದ ಮೂಲೆ ಮೂಲೆಗಳಿಂದ ರೈತರು ಬಂದಿದ್ದೀವಿ ಇವತ್ತಿನ ದಿನ. ಉದಾಹರಣೆಗೆ ಏನಪ್ಪ ಅಂತಂದರೆ, ಚಾಮರಾಜನಗರದಿಂದ ಹಿಡಿದು ಗುಲ್ಬರ್ಗದವರೆಗೂ ಕೂಡ ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ. ಬೆಳಗಾವಿಯಿಂದ ಹಿಡಿದು ಕೋಲಾರದವರೆಗೂ ಕೂಡ ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ. ಇಷ್ಟಾದರೂ ಕೂಡ ಸರ್ಕಾರಕ್ಕೆ ಈಗಾಗಲೇ 28 ದಿವಸ ಮುಗಿದಿದೆ. ಆದರೂ ಕೂಡ ಕೃಷಿ ಮಂತ್ರಿ ಈ ಕಡೆ ಗಮನ ಎಲ್ಲಿ ಕೂಡ ಕೊಡ್ತಾ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ರೈತರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಈ ಸರ್ಕಾರ ಕೆಟ್ಟ ಸರ್ಕಾರ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ. ರೈತ ವಿರೋಧಿ ಸರ್ಕಾರ ಆಗಿದೆ. ಅದಕ್ಕೋಸ್ಕರ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಚಳುವಳಿಗಳನ್ನು ರಾಜ್ಯಾದ್ಯಂತ ತೆರಳ್ತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಈ ಕಡೆ ನೋಡದೇ ಇದ್ರೆ ಅದರ ಕೆಟ್ಟ ಪರಿಣಾಮವನ್ನು ಸರ್ಕಾರ ಅನುಭವಿಸಬೇಕಾಗ್ತದೆ ಅಂತೇಳಿ ತಮ್ಮ ಮೂಲಕ ನಾನು
ಸರ್, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಥವಾ ಡಿ.ಕೆ. ಶಿವಕುಮಾರ್ ಅವರು, ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರು ಪ್ರತಿಯೊಂದು ಸಲಿನೂ ಯಾವುದೇ ಒಂದು ಸಭೆ ಸಮಾರಂಭಗಳಿಗೆ ಹೋದ್ರೆ ಅವರು ಗಟ್ಟಿ ಧ್ವನಿನಲ್ಲಿ ಹೇಳ್ತಾರೆ ಸರ್, ನಾವು ರೈತ ಪರ ಸರ್ಕಾರ, ಅವ್ರದ್ದು ಏನೇ ತೊಂದರೆಗಳಿದ್ರು ಬೇಡಿಕೆಗಳಿದ್ರು ನಾವು ಭಾಳಷ್ಟು ಮುಕ್ತವಾಗಿ ಈಡೇರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ತಾವು ಹಿರಿಯರಿದ್ದೀರಾ, ತಾವೆಲ್ಲ ಮುಖಂಡರು ಒಂದು ದಿವಸ ಸಿದ್ದರಾಮಯ್ಯನವ್ರ ಹತ್ರ ಒಂದು ಹೋಗಿ ಒಂದು ಕೂತು ಮಾತುಕತೆ ಮಾತಾಡಿ ಏನಾದರೂ ಈ ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದಲ್ಲ ಸರ್ ಅದು?
ಬರೀ ಸರ್ಕಾರ ಹೇಳಿಕೆಗೆ ಸೀಮಿತ ಆಗಿದೆ. ಒಂದು ದಿನ ಕೂಡ ನಮ್ಮ ಒಂದು ರೈತರ ಮತ್ತು ಎಲ್ಲ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ವಿಧಾನಸೌಧದಲ್ಲಿ ಸಭೆ ಮಾಡಲಿಲ್ಲ. ತನಗೆ ಬೇಕಾದಂಥ ಚೇಲಗಳು ಏನಾದಾರ ಅವ್ರನ್ನಷ್ಟೇ ಕರೆದು ಮಾತಾಡಿಸಿ ಕಳಿಸ್ತಕ್ಕಂಥ ಕೆಲಸ.